KULADALLI KEELYAVUDO ಅಂತ ಒಂದು ಕಾನ್ಸೆಪ್ಟ್ ಏನಿದೆ ಅದ್ರ ತಕ್ಕನಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲೂ ಕೂಡ ಬೋರ್ ಆಗಲ್ಲ.
ಪ್ರೇಕ್ಷಕರಲ್ಲಿ ಏನ್ ನಂಬಿಕೆ ಮೂಡಿಸಿದ್ವಿ ಅದನ್ನ ಗೆದ್ದಿದೀವಿ ಅಂತ ಅನ್ಕೊಂಡಿದೀನಿ.
ನನ್ ಕಚಡ ನನ್ ಮಗ, ಅಲಕ ನನ್ ಮಗ, ತೊಟ್ಟಿ ನನ್ ಮಗ, ಲೋಫರ್ ನನ್ ಮಗ, ಹೌದು ನನ್ ಕಟ್ಟಿ ನನ್ ಮಗ, ಹೌದು ನನ್ ಕಚಡ, ಹೌದು ಏನ್ ಇವಾಗ, ಏನ್ ಇವಾಗ? ಹೌದು ನನ್ ಮೆಟ್ಲು ಮೆಟ್ಲಿರ್ಬೋದು, ಆದ್ರೆ ಈ ಮೆಟ್ಲು ಬೆಳ್ಳಿ ತೆರೆ ಮೇಲೆ ಬರ್ತಾ ಇದ್ರೆ ಅಪ್ರ ಕಟ್ಟಪ್ರ ಕುಲದಲ್ಲಿ ಕೀಳಾವುದು ಅಪ್ರ ಜೈ.
ಯಾಕೋ ಎಣ್ಣ ಬನ್ನಿ ಮೇಡಮ್ನವರೇ, ಬನ್ನಿ ಸರ್ ನಮ್ ಕಡೆ.
ಫಸ್ಟಿಂದ ಕೊನೆ ತನಕ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ ಸಿನಿಮಾನ.
ಚೆನ್ನಾಗಿದೆ ಅಂತ ನಾವ್ ಹೇಳೋದಕ್ಕಿಂತ ಅಭಿಮಾನಿ ದೇವ್ರುಗಳೇ ಹೇಳಿದ್ರೆ ಬಾರಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಉತ್ತರ ಅವರೇ ಕೊಡ್ತಾರೆ.
ಸರ್, ಅದೇ ತುಂಬಾ ನಿರೀಕ್ಷೆಯಿಂದ ವೆಯ್ಟ್ ಮಾಡಿದ ಸಿನಿಮಾ ಇದು. ಸೊ ಒಂದ್ ಕಡೆ ನಗುನೂ ಇದೆ, ಒಂದ್ ಕಡೆ ಸಿನಿಮಾನ ಒಂದು ಎಫೆಕ್ಟು ನನ್ನ ಒಳಗಡೆ ಇದೆ. ಸೊ ಈ ಥರ ಎಲ್ಲ ನಡೀತಾ ಇದೆ ಇನ್ನ ಅಂತ ಹೇಳ್ಬಿಟ್ಟು. ಸೊ ಪ್ರೇಕ್ಷಕರಲ್ಲಿ ಏನ್ ನಂಬಿಕೆ ಮೂಡಿಸಿದ್ವಿ ಅದನ್ನ ಗೆದ್ದಿದೀವಿ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ತುಂಬಾ ಜನ ಇವಾಗ ಏನ್ ಬಂದ್ರು ಅವರೆಲ್ಲರೂ ಬಂದು ಒಂದು ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸಿನಿಮಾ ಅಂತ ಹೇಳ್ಬಿಟ್ಟು. ಹುಡುಗಿ ವಿಷಯ ಅಂತ ಬಂದಾಗ ಹುಷಾರಾಗಿ ಮಾತಾಡ್ಬೇಕು ಒಂದು, ಮತ್ತೆ ಅದನ್ನ ಕುಲಂಕುಷವಾಗಿ ವಿಚಾರಣೆ ಮಾಡಿ ಅದನ್ನ ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ಬೇಕು ಒಂದ್ ಕಡೆ. ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಇಲ್ಲ, ಮನು ನನಗೆ ಅಷ್ಟು ಹೆಚ್ಚಿಲ್ಲ. ಸೊ ಅವ್ರ ಬಗ್ಗೆ ಗೊತ್ತಿದ್ರೆ ನಾನು ಮಾತಾಡ್ಬೋದಾಗಿತ್ತು. ಸೊ ಅವ್ರ ಅಷ್ಟು ಗೊತ್ತಾಗಿಲ್ಲ. ಆಮೇಲೆ ಒಂದ್ಸಲ ಒಂಚೂರು ವಿಷಯಗಳೆಲ್ಲ ಬಂತು ನಮಗೂ. ಸೊ ಈ ತರ ಮ್ಯೂಚುವಲ್ ಆಗಿ ಮಾತಾಡ್ಕೊಂಡಿರೋದು, ಇವ್ರು ಅವ್ರಿಗೆ ಸಾರಿ ಅಂತ ಕೇಳಿರೋದು, ಈ ಸಿನಿಮಾಗೆ ನಾನು ತೊಂದರೆ ಮಾಡಲ್ಲ ಅಂತ ಹೇಳಿರೋದು, ಅದೆಲ್ಲ ಬಂತು.
ನನ್ ಕಚಡ ನನ್ ಮಗ, ಅಲಕ ನನ್ ಮಗ, ತೊಟ್ಟಿ ನನ್ ಮಗ, ಲೋಫರ್ ನನ್ ಮಗ, ಹೌದು ನನ್ ಕಟ್ಟಿ ನನ್ ಮಗ, ಹೌದು ನನ್ ಕಚಡ, ಹೌದು ಏನ್ ಇವಾಗ, ಏನ್ ಇವಾಗ, ಏನ್ ಇವಾಗ ಅಂತ ಅನ್ಕೊಂಡಿರೋರೆಲ್ಲ ರೀಲ್ಸ್ ಮಾಡೋರೆಲ್ಲ ಕೀಳಾಗ್ ನೋಡೋರೆಲ್ಲ ಬಂದು ನಮ್ ಕುಲದಲ್ಲಿ ಕೀಳು ಮೂವಿ ನೋಡ್ರಿ, ಸಖತ್ತಾಗೈತೆ, ಕದರಾಗೈತೆ. ನಾನ್ ಬೆಳ್ಳಿ ತೆರೆ ಮೇಲೆ ಮಿಕ್ಸ್ತಾ ಇದ್ದೀನಿ ಅಂದ್ರೆ ಹೌದು ಹೌದು ನನ್ ಮೆಟ್ಲು ಮೆಟ್ಲಿರ್ಬೋದು, ಆದ್ರೆ ಈ ಮೆಟ್ಲು ಬೆಳ್ಳಿ ತೆರೆ ಮೇಲೆ ಬರ್ತಾ ಇದ್ರೆ ಅಪ್ರ ಕಟ್ಟಪ್ರ ಕುಲದಲ್ಲಿ ಕೀಳಾವುದು ಅಪ್ರ ಜೈ. ಆಗುತ್ತಣ ದೊಡ್ಡವರು ನಮ್ಗೆ ಯಾಕ್ ಬೇಕಣ, ದೊಡ್ಡವ್ರ ಮನೆ ಸುದ್ದಿ ನಮ್ಗೆ ಯಾಕ್ ಬೇಕಣ, ನಮ್ಗೊಂದ್ ಚಾನ್ಸ್ ಕೊಟ್ಟವ್ರೆ, ಹಿಂಗಾಗ್ಬಾರ್ದಾಗಿತ್ತು ಆಗೋಯ್ತು, ಆಗದೆಲ್ಲ ಒಳ್ಳೇದಕ್ಕೆ ಅಣ್ಣ ಅಷ್ಟೇನೆ ಅಲ್ವಾ, ಆಗದೆಲ್ಲ ಒಳ್ಳೇದಕ್ಕೆ. ಹೆಂಗೋ ಭೂಮಿ ಬೆಳಿಬೇಕು, ಅದು ಒಂದ್ ಪ್ರಚಾರ ಸಿಕ್ತು ಅಷ್ಟೇನೆ.
ಪಿಕ್ಚರ್ ಚೆನ್ನಾಗಿ ಬಂದಿದೆ. ನಮ್ಮ ಸಂತೋಷ್ ಸರ್, ರಾಮನಾರಾಯಣ್ ಸರ್ ಭಾಳ ಅದ್ಭುತವಾಗಿ ಸ್ಟೋರಿನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಪಾತ್ರನೂ ಚೆನ್ನಾಗಿ ಬಂದಿದೆ. ಸೊ ಜನ ನೋಡ್ಬಿಟ್ಟು ಇದನ್ನ ಪಿಕ್ಚರ್ನ ಗೆಲ್ಸ್ಕೊಡ್ಬೇಕು. ದಯಮಾಡಿ ಪಿಕ್ಚರ್ ನೋಡಿ ಪಿಕ್ಚರ್ ಗೆಲ್ಸ್ಕೊಡಿ. ಮನು ಅವ್ರನ್ನ ಈ ಟೈಮಲ್ಲಿ ಮನು ಇರಬೇಕಾಗಿತ್ತು. ಅದ್ರ ಬಗ್ಗೆ ಏನು ಹೇಳೋಕ್ಕಾಗ್ತಾ ಇಲ್ಲ. ಮನು ಅವ್ರು ಇದ್ದಿದ್ರೆ ಇನ್ನೂ ಸ್ವಲ್ಪ ಖುಷಿ ಪಡೋರು. ನೋಡುವ ಏನಾಗುತ್ತೆ ಮುಂದೆ.
ಸರ್, ಮೂವಿ ನೋಡಿದೆ ಕೂಡ ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ನನಗೆ ತುಂಬಾ ಖುಷಿ ಆಗ್ತಿದೆ ಸರ್. ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ತರ ಚಿತ್ರನ ಡಿಫ್ರೆಂಟ್ ಶೇಪ್ ತಗೊಂಡು ಹೋಗ್ತಾರೆ ಅಂತ. ನಮ್ಮ ಡೈರೆಕ್ಟರ್ ಸರ್ಗೆ, ಯೋಗರಾಜ್ ಭಟ್ ಸರ್ಗೆ, ಹೋಲ್ ಟೀಮ್ಗೆ thank you, thank you so much.
Movie ತುಂಬಾ ಚೆನ್ನಾಗಿದೆ. ಅದೇ ಹೇಳ್ದೆ ಅವಾಗ್ಲಿಂದ ಜಾತಿ ಜಾತಿ ಅಂತ ಎಲ್ಲ ಬಡ್ದವ್ರು ಬಡ್ದಾಡ್ತಾ ಇರ್ತಾರೆ ಇವಾಗ, ಜಾತಿ ಅದು ಕೀಳು ಇವಾಗ ಏನೂ ಇಲ್ಲ. ಒಂದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಕುತ್ಕೊಂಡು ಸಿನಿಮಾ ನೋಡಬೇಕು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡಿ.
ರಮೇಶ್ ಯಾದವ್ ಅಂತ ಅಲ್ಲಿಂದ ಬಂದು ಕುಲದಲ್ಲಿ ಕೀಳು ಯಾವುದೋ ಚಿತ್ರದಲ್ಲಿ ಒಂದು ಪಾತ್ರ ಕೂಡ ಮಾಡಿದ್ದೀನಿ. ಇದೊಂದು ಹೊಸ ಪ್ರಯತ್ನ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಚೆನ್ನಾಗಿದೆ ಅಂತ ನಾವ್ ಹೇಳೋದಕ್ಕಿಂತ ಅಭಿಮಾನಿ ದೇವ್ರುಗಳೇ ಹೇಳಿದ್ರೆ ಬಾರಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಉತ್ತರ ಅವರೇ ಕೊಡ್ತಾರೆ. ಅವರೇ ಬೆಳೆಸಿ ಆರೈಸಿ ಆಶೀರ್ವಾದಿಸ್ಬೇಕಂತ ಕೇಳ್ತೀನಿ. ನಮಸ್ಕಾರ.
ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಫಸ್ಟಿಂದ ಕೊನೆ ತನಕ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ ಸಿನಿಮಾನ. ನಿಜವಾಗ್ಲೂ ದಿನ ಬೆಳಗಾದ್ರೆ ನಾವು ನೋಡ್ತಾ ಇರ್ತೀವಿ, ಎಷ್ಟೋ ಕನ್ನಡ ಸಿನಿಮಾ ಸೋಲ್ತಾ ಇದ್ದಾವೆ. ಯಾಕಂದ್ರೆ ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ. ಥಿಯೇಟ್ರಿಗೆ ಬಂದು ನೋಡಿದ್ರೆ ತಾನೇ ಸಿನಿಮಾ ಹೇಗಿದೆ ಅಂತ ಗೊತ್ತಾಗೋದು. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ತುಂಬಾ ಚೆನ್ನಾಗಿ ಇಷ್ಟಪಡ್ತೀರಾ. ಫೀಲಿಂಗ್ಸ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ಅಥವಾ ಕಾಮಿಡಿಗಳು, ತುಂಬಾ ಚೆನ್ನಾಗಿ ಹೋಗಿದೆ ಸಿನಿಮಾ. ಒಂದು ಒಳ್ಳೆ ಸಿನಿಮಾನ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳ್ಬೋದು. ಜಾತಿ ಬಗ್ಗೆ ತುಂಬಾ ಇಷ್ಟ ಆಯ್ತು. ಕುಲದಲ್ಲಿ ಕೀಳಾಗೋದು ಅಂತ ಒಂದು ಕಾನ್ಸೆಪ್ಟ್ ಏನಿದೆ ಅದ್ರ ತಕ್ಕನಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲೂ ಕೂಡ ಬೋರ್ ಆಗಲ್ಲ. ತುಂಬಾ ಚೆನ್ನಾಗಿದೆ ಸಿನಿಮಾ ಸರ್. ಸೆಟ್ಟಲ್ಲೆಲ್ಲ ತುಂಬಾ ಚೆನ್ನಾಗಿದ್ರು. ಇವತ್ತೇನೋ ಒಂದು ಸ್ಮಾಲ್ ಆಕ್ಸಿಡೆಂಟ್ ಇನ್ಸಿಡೆಂಟ್ ನಡೆದಿರ್ಬೋದು. ಅದೇನಿದೆ ಅದು ಕಾನೂನು ಕ್ರಮ ಕೈಗೊಳ್ತಾರೆ, ಕಾನೂನು ಪ್ರಕಾರ ಉತ್ತರ ಕೊಡ್ತಾರೆ. ದಯವಿಟ್ಟು ಸಿನಿಮಾನ ಸಕ್ಸಸ್ ಮಾಡಿ ಗೆಲ್ಸಿ ಅಷ್ಟೇ ನಾನು ಹೇಳೋದು ಕನ್ನಡಿಗರು.
ಕೀಳಾವುದು ಅಪ್ರಮಾಣ ಸೂಪರ್. ರೀಲ್ಸ್ ಮಾಡೋರ್ನ ಕೀಳಾಗ್ ನೋಡೋರೆಲ್ಲ ಬಂದು ಕುಲ್ದಲ್ಲಿ ಕೀಳ ಮೂವಿ ನೋಡ್ರಪ್ಪ, ಫುಲ್ ಅಪ್ರ ಕಣಪ್ಪ. Thank you sir.
ಆಮೇಲೆ ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ ಒಂದು thanks ಹೇಳ್ಬೇಕು. ಯಾಕೆ ಅಂತಂದ್ರೆ ರೀಲ್ಸ್ ಮಾಡೋ ಪ್ರತಿಭೆಗಳನ್ನ ಗುರುತಿಸಿ ಪ್ರತಿಯೊಬ್ಬರಿಗೂ ಒಂದೊಂದು ಚಾನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಹ್ಯಾಟ್ಸ್ ಆಫ್.
ಚೆನ್ನಾಗಿದೆ ಪಿಕ್ಚರ್. ಮೇಲ್ ಜಾತಿ ಕೀಳ್ ಜಾತಿ ಅಂತ ಇದ್ರು, ಒಳ್ಳೆ ಟಿಪ್ಸ್ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿದೆ, ನೋಡ್ಬೋದು. ಎಲ್ಲ ಆಲ್ the best. ಮತ್ತೆ ಎಲ್ಲ ಸಪೋರ್ಟ್ ಮಾಡಿ, ಜನ ಸಪೋರ್ಟ್ ಮಾಡಬೇಕು, ಜನ ನೋಡ್ಲೇಬೇಕು, ಪ್ರತಿಯೊಬ್ಬರು ಬಂದು ನೋಡಿ ಅಂತ ಹೇಳಕ್ ಇಷ್ಟ. ನನಗೂ ಇಷ್ಟ ಆಯ್ತು, ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಮಡೆನೂರು ಮನೋರ್ಗೆ ಒಳ್ಳೇದಾಗ್ಲಿ. ಸಿನಿಮಾ ಸೂಪರ್ ಆಗಿದೆ. ಒಂದು ಹಳ್ಳಿ ಸೊಗಡು, ಯಾರಿಗೂ ಏನೂ ತೊಂದರೆ ಇಲ್ಲದಂಥ ಸಿನಿಮಾ, ಒಂದು ಸಖತ್ತಾಗಿ ಮಾಡಿದ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ.
ಥಿಯೇಟ್ರಿಗೆ ಬಂದು ನೋಡ್ಬೇಕು ಸರ್ ಎಲ್ಲರೂ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5 5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.